FIR, FIR.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
FIR ಇಲ್ಲದೆ ಪೊಲೀಸರು ನಿಮ್ಮ ಮೇಲೆ ಕೇಸ್ ನಡೆಸಬಹುದಾ? ಸಮನ್ಸ್ ಬಂದಿದೆ, ಆದರೆ ಕೈಯಲ್ಲಿ ಕಂಪ್ಲೇಂಟ್ ಕಾಪಿ ಇಲ್ಲ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ಸ್ನೇಹಿತರೆ, FIR ಇಲ್ಲದೆ ಪೊಲೀಸ್ ನಿಮ್ಮ ಮೇಲೆ ಕೇಸ್ ಹಾಕಬಹುದಾ ಅಥವಾ ನಡೆಸಬಹುದಾ? ನಿಮಗೆ ಪೊಲೀಸ್ ಸಮನ್ಸ್ ಬಂದಿದೆ, ಆದರೆ ಕಂಪ್ಲೇಂಟ್ ನಿಮ್ಮ ಕೈಯಲ್ಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಏನು ಮಾಡಬೇಕು? ಕ್ಲೀನಾಗಿ ಕೇಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಯೋಣ. ಕೊನೆಯವರೆಗೂ ನೋಡಿ, ಯಾಕೆಂದರೆ ನಿಮ್ಮ ಹಕ್ಕುಗಳು ತಿಳಿಸೋದು ನಮಗೆ ತುಂಬ ಮುಖ್ಯ. ಈ ವಿಡಿಯೋನ ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಫಸ್ಟ್, FIR ಅಂದರೆ ಏನು? FIR ಅಂದರೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಅಥವಾ ಪ್ರಥಮ ಮಾಹಿತಿ ವರದಿ. ಇದೊಂದು ಕ್ರಿಮಿನಲ್ ಕಾನೂನಿನ ಆರಂಭಿಕ ಹಂತ. ಯಾವುದೇ ಒಂದು ಗಂಭೀರ ಅಥವಾ ಸ್ವರೂಪದ ಅಥವಾ ಅಪರಾಧ, ಕಾಗ್ನಿಸಬಲ್ ಅಫೆನ್ಸ್ ಅಂತ ಹೇಳ್ತೀವಿ, ನಡೆದಾಗ ಪೊಲೀಸ್ ಇಲಾಖೆಯವರು ಕಡ್ಡಾಯವಾಗಿ FIR ಅನ್ನು ದಾಖಲಿಸಲೇಬೇಕು. ಉದಾಹರಣೆಗೆ ಈ ಕಳ್ಳತನ, ದರೋಡೆ, ವಂಚನೆ. FIR ಇಲ್ಲದೆ ಯಾವುದೇ ಕ್ರಿಮಿನಲ್ ಕೇಸ್ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ. ಒಂಥರ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ನೀವು ಒಂದು ಕ್ವಶನ್ಗೆ ಆನ್ಸರ್ ಬರೀಬೇಕಾದ್ರೆ ಇಂಟ್ರೊಡಕ್ಷನ್ ಎಷ್ಟು ಮುಖ್ಯನೋ ಅದೇ ಥರ ಇದೊಂದು ಕೇಸ್ ಇನ್ವೆಸ್ಟಿಗೇಷನ್ ಮಾಡಲು FIR ಅನ್ನೋದು ಅಷ್ಟು ಮುಖ್ಯ. ಅರ್ಥ ಆಯ್ತಾ? FIR ಯಾವಾಗ ಕಡ್ಡಾಯ? ಯಾವಾಗ ಪೊಲೀಸರು FIR ಹಾಕಲೇಬೇಕಾ? FIR ಯಾವಾಗ ಕಡ್ಡಾಯ? ಯಾವಾಗ ಪೊಲೀಸರು FIR ಹಾಕಲೇಬೇಕಾ? ಅಪರಾಧವು ಗಂಭೀರವಾದಾಗ ಅಥವಾ ಆಗಿದ್ದರೆ, ದೂರುದಾರರ ಸ್ಪಷ್ಟ ಅಥವಾ ಕರೆಕ್ಟ್ ಇನ್ಫಾರ್ಮೇಶನ್ ನೀಡಿದಾಗ. ಸುಪ್ರೀಂ ಕೋರ್ಟ್ ತನ್ನ ಹಲವು ತೀರ್ಪುಗಳಲ್ಲಿ ಹೇಳಿದೆ, ದೂರು ಬಂದ ತಕ್ಷಣ ಅದು ಗಂಭೀರ ಅಪರಾಧವಾಗಿದ್ದರೆ ಅಥವಾ ಸ್ಪಷ್ಟ ಇನ್ಫಾರ್ಮೇಶನ್ ಇದ್ದರೆ ತಕ್ಷಣ FIR ಹಾಕಲೇಬೇಕು. ಪೊಲೀಸರು FIR ಹಾಕಲು ತಿರಸ್ಕರಿಸಿದರೆ ಅಥವಾ ತಡ ಮಾಡಿದರೆ ಅಥವಾ ನಿರಾಕರಿಸಿದರೆ ಅದು ಕಾನೂನು ಉಲ್ಲಂಘನೆ ಮಾಡದಂಗಾಗಿದೆ. FIR ಯಾವಾಗ ಕಡ್ಡಾಯ? ಯಾವಾಗ ಪೊಲೀಸರು FIR ಹಾಕಲೇಬೇಕಾ? ಅಪರಾಧವು ಗಂಭೀರವಾದಾಗ ಅಥವಾ ವಾಗಿದ್ದರೆ, ದೂರುದಾರರ ಸ್ಪಷ್ಟ ಮಾಹಿತಿಯನ್ನು ನೀಡಿದಾಗ. ಸುಪ್ರೀಂ ಕೋರ್ಟ್ ತನ್ನ ಹಲವು ತೀರ್ಪುಗಳಲ್ಲಿ ಹೇಳಿದೆ, ದೂರು ಬಂದ ತಕ್ಷಣ ಅದು ಗಂಭೀರ ಅಪರಾಧವಾಗಿದ್ದರೆ ಅಥವಾ ಸ್ಪಷ್ಟ ವಿಷಯ ಇದ್ದರೆ ಪೊಲೀಸರು ತಡ ಮಾಡದೆ FIR ಅನ್ನು ಹಾಕಲೇಬೇಕು. FIR ಹಾಕಲು ತಡ ಮಾಡಿದರೆ ಅಥವಾ ನಿರಾಕರಿಸಿದರೆ ಪೊಲೀಸರ ಮೇಲೆ ಕಾನೂನು ಉಲ್ಲಂಘನೆ ಮಾಡದಂಗಾಗುತ್ತದೆ.
ಪೊಲೀಸವರು ಏನು ಮಾಡಬಾರದು? ಪೊಲೀಸರು ನಿಮ್ಮನ್ನು ಬಂಧಿಸುವಂತಿಲ್ಲ. ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸುವುದು, ನಿಮ್ಮನ್ನು ಪದೇ ಪದೇ ಠಾಣೆಗೆ ಕರೆಯುವುದು ಅಥವಾ ಬೆದರಿಕೆಯನ್ನು ಹಾಕುವುದು, FIR ಇಲ್ಲದೆ ಇವೆಲ್ಲ ಮಾಡುವಂತಿಲ್ಲ. ಇರ್ರಿ ಇರ್ರಿ, ಇನ್ನೊಂದು ಇನ್ಫಾರ್ಮೇಶನ್ ಇದೆ, ಹೋಗ್ಬೇಡಿ, ಇರ್ರಿ ಇರ್ರಿ ಪ್ಲೀಸ್. ಈಗ ನಮ್ಮ ವಿಷಯಕ್ಕೆ ಬರ್ತೀನಿ. ನಾವು ಏನು ಮಾಡಬೇಕು? ಗೌರವವಾಗಿ ಮಾತನಾಡಿ, ನಕಲು ಕೇಳಿ, ಅದರ FIR copy complaint ಕೇಳಿ, ಲಿಖಿತ ನೋಟಿಸನ್ನು ಕೇಳಿ, ವಕೀಲರ ಸಲಹೆ, ನಿಮ್ಗೆ ಯಾರಾದರೂ ಲಾಯರ್ ಅಥವಾ ಯಾರಾದ್ರು ಗೊತ್ತಿದ್ರೆ ಅವ್ರ ಸಲಹೆಯನ್ನು ಕೇಳ್ಕೊಳ್ಳಿ. ಇವ್ಯಾವೂ ಇಲ್ಲದೆ ನೀವು ಪೊಲೀಸರ ಹತ್ರ ಹೋಗೋದು ಬೇಕಿಲ್ಲ. ಅಯ್ಯೋ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ನಂದು ಯಾವ ಬ್ರ್ಯಾಂಡ್ ಇಲ್ಲಮ್ಮ, ನಾನೇ ಬ್ರ್ಯಾಂಡ್.